ಸುದರ್ಶನ ಶ್ರೇಷ್ಠಿ ಅಂಗದೇಶದ ರಾಜಧಾನಿ ಚಂಪಾನಗರಿ ಇದೆ. ಅಲ್ಲಿಯ ರಾಜ ವೃಷಭದತ್ತ ಅಂತ ಒಬ್ಬ ಶ್ರೇಷ್ಠಿ ಇದ್ದ.
ಋಷಭದತ್ತನ ಮಗನ ಏನ್ರಿ ಇವ್ರು?
ಅಂಗದೇಶದ ರಾಜಧಾನಿ ಚಂಪಾನಗರ. ಆ ರಾಜಧಾನಿಯಲ್ಲಿ ಋಷಭದತ್ತ ಅಂತ ಒಬ್ಬ ಸೇಟು ಇದ್ದ. ಅವನಿಗೆ ಅರ್ಹದಾಸಿ ಅಂತ ಪತ್ನಿ ಇದ್ಲು. ಇವರಿಗೆ ಒಬ್ಬ ದನ ಕಾಯೋ ಹುಡುಗ ಇದ್ದ ಮನೆಯಲ್ಲಿ. ಆತ ಒಂದಿನ ಕಾಡಿಗೆ ಹೋಗಿ ವಾಪಸ್ ಬರ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಒಂದು ಕಲ್ಲಿನ ಮೇಲೆ ಒಬ್ಬರು ಮುನಿ ಮಹಾರಾಜರು ಕೂತ್ಕೊಂಡು ಧ್ಯಾನ ಮಾಡ್ತಾಯಿದ್ರು. ಇದನ್ನು ನೋಡಿ ಮುನಿರಾಜರ ಬಳಿ ಹೋಗ ಮತ್ತು ಅವು ಮಹಾರಾಜ ಹತ್ರ ಹೋದ. ಆವಾಗ ಚಳಿಗಾಲ ಅಂತ ಕಾಣುತ್ತೆ, ಹಿಮದ ಹನಿ ಎಲ್ಲ ಮೈ ಮೇಲೆಲ್ಲ ಬಿದ್ದಿತ್ತು. ಈ ದನಕಾಯಿ ಹುಡುಗರು ಏನು ಮಾಡ್ತಾರೆ, ಒಂದು ಟವಲ್ ಹಾಕ್ಕೊಂಡಿರ್ತಾರಲ್ಲ ಹೆಗಲ ಮೇಲೆ, ದನಕಾಯಕ್ಕೆ ಹೋಗೋರು ಒಂದು ಶಾಲು ಟವಲ್ಲು ಏನೋ ಇರುತ್ತೆ, ಅದನ್ನು ತಗೊಂಡು ಆ ಮಂಜು ಹನಿ ಎಲ್ಲ ಒರೆಸಿ ಇಡೀ ರಾತ್ರಿ ಅವ್ರ ಸೇವೆ ಮಾಡ್ಕೊಂಡಿದ್ದ.
ಇರ್ತದೆ.
ಇಡೀ ರಾತ್ರಿ ಅವ್ರ ಮೈ ಒರೆಸ್ಕೊಂಡು, ಬರೀ ಮೈಲಿ ನಾನು ಬಟ್ಟೆ ಹಾಕ್ಕೊಂಡಿದ್ದೀನಿ, ನನಗೆ ಚಳಿ ಆಗ್ತದೆ, ಇವ್ರು ಏನೂ ಹಾಕ್ಕೊಂಡಿಲ್ಲ, ಇವ್ರಿಗೆ ಎಷ್ಟು ಚಳಿ ಆಗಬೇಡ ಅಂತ ಕರುಣೆ ಬಂದು ಅವ್ರ ಮೈಯನ್ನು ಒರೆಸ್ಕೊಂಡು ಇಡೀ ರಾತ್ರಿ ಅವ್ರ ಮೈ ಒರೆಸ್ಕೊಂಡು ಕೂತ್ಕೊಂಡಿದ್ದ, ಅವ್ರ ಸೇವೆ ಮಾಡ್ತಾ ಇದ್ದ.
ಚಳಿ ಆಗ್ತದೆ.
ಈ ಬೆಳಗಾಯಿತು. ಏನು ಮಾಡಿರು, ಮುನಿರಾಜರ ಬಳಿ ಹೋದ. ಅವರು ಮಂಜಿನ ಹನಿಯಿಂದ ಒದ್ದೆಯಾದ ಮುನಿರಾಜರ ಶರೀರವನ್ನು ವಿನಯಪೂರ್ವಕವಾಗಿ ಒರೆಸಿದ ಮತ್ತು ಇಡೀ ರಾತ್ರಿ ಮುನಿರಾಜರ ಸೇವೆ ಮಾಡಿದ. ಮುಂಜಾನೆ ಯಾವಾಗ ಮುನಿಗಳ ಧ್ಯಾನ ಮುಗೀತು, ಆಗ ದನ ಕಾಯುವ ಸೇವಕನಿಗೆ ಅವನಿಗೇನು ಹೇಳ್ತಾರೆ, ಗೋಪಾಲ. ಗೋ ಅಂದರೆ ಹಸು, ಅವುಗಳನ್ನು ಪಾಲಿಸುವವನು, ನೋಡ್ಕೊಳ್ಳೋವನು ಗೋಪಾಲ ಅಂತ ಹೇಳ್ತಾರೆ. ಪಂಚನಮೋಂಕಾರವನ್ನು ಹೇಳಿದರು ಮಹಾರಾಜ. ಇಡೀ ದಿನ ರಾತ್ರಿ ಎಲ್ಲ ಸೇವೆ ಮಾಡಿದ್ನಲ್ಲ, ಅದಕ್ಕೆ ಬೆಳಗ್ಗೆ ಏನು ಬಂದು ಸಿಕ್ತು?
ನಮಕಾರ ಮಂತ್ರ.
ನಮೋಂಕಾರ ಮಂತ್ರ ಸಿಕ್ತು. ಮತ್ತು ಅವನು ಮಲಗುವಾಗ, ಏಳುವಾಗ, ಕೂತ್ಕೊಳ್ಳುವಾಗ, ನಿಂತ್ಕೊಳ್ಳುವಾಗ, ದನ ಕಾಯುವಾಗ ಎಲ್ಲವಾಗಲೂ ಕೂಡ ನಮೋಂಕಾರವನ್ನು ಹೇಳ್ಕೊತಾ ಇರ್ತಿದ್ದ. ಒಂದು ದಿನ ಏನಾಯಿತು, ದುರ್ಭಾಗ್ಯದಿಂದ ಎಲ್ಲ ದನಗಳು ನದಿ ಒಳಗಿದ್ದು ದಾಟಕ್ಕೆ ಹೋಗೋಕ್ಕೆ ಹೊರಟು.
ದಾಟು.
ಇವನು ಕೂಡ ತಾನು ಇದು ಮಾಡೋಕ್ಕೆ ಅಂತಲೇ ತಾನೂ ಜಿಗಿದ. ಜಿಗಿದ ತಕ್ಷಣ ಒಂದು ಚೂಪಾದ
ಕಟ್ಟಿಗೆ.
ಕಟ್ಟಿಗೆ.
ಕಟ್ಟಿಗೆ ಚುಚ್ಕೊಂಡ್ಬಿಟ್ಟು, ಹೊಟ್ಟೆಗೆ ಚುಚ್ಕೊಂಡು ಅಲ್ಲೇ ಸತ್ತು. ಆದರೆ ನಮೋಂಕಾರ ಯಾವಾಗಲೂ ಹೇಳ್ಕೊತಿದ್ನಲ್ಲ, ಅದರ ಫಲದಿಂದ ಸತ್ತು ಆ ಸೇಟು ಮಗನಾಗಿ ಹುಟ್ಟದ.
ಸರ ಸೇಟು.
ಅವನೇ ಸುದರ್ಶನ.
ಅವನೇ ಸುದರ್ಶನ.
ಕುಂದು ಕುಂದು ಭಗವಂತರದ್ದು ಬೇರೆ ಕತೆ ಬರುತ್ತೆ.
ಹ್ಮ್.
ಅವರು ಇದಾಗಲ್ಲ, ಹಾಂ, ನದಿ ಒಳಗೆ ಬಿದ್ದು ಸಾಯಲ್ಲ ಅವರು.
ಪರಡಿ.
ಇಲ್ಲ.
ಇಲ್ಲಿ ಸುದರ್ಶನ ಸೇಟು ಕೂಡ ದನ ಕಾಯೋ ಮನುಷ್ಯ.
ಇಲ್ಲ. ಹ್ಮ್.
ಆದರೆ ನಮೋಂಕಾರವನ್ನು ಯಾರ್ಯಾರು ಶ್ರದ್ಧೆಯಿಂದ ಜಪ ಮಾಡಿರೋರೆಲ್ಲರೂ ಉದ್ಧಾರ ಆಗಿದ್ದಾರೆ.
ಹ್ಮ್.
ಒಂದೇ ಭವಾರಿ ದನ ಕಾಯೋ ಜೀವ ನಮೋಂಕಾರ ಹೇಳ್ತಾ ಹೇಳ್ತಾ ನದಿ ಒಳಗೆ ಬಿದ್ದು ಸತ್ತು ರಾಜನಾಗ ಸುದರ್ಶನ ಮಗನಾಗಿ ಹುಟ್ಟಿ, ಸೇಟು ಮಗನಾಗಿ, ಋಷಭದತ್ತನ ಮಗನಾಗಿ ಹುಟ್ಟಿ,
ಅಂಜರ್ ಚಲೋ. ಅಂಜರ್ ಚಲೋ ಅಲ್ಲ, ಅಂಜರ್ ಚಲೋ.
ಒಂದೇ ಭವದಿಂದ ಮೋಕ್ಷಕ್ಕೆ ಅದೇ ಭವ, ಎರಡೇ ಭವ.
ಇದು ಸುದರ್ಶನ್ ಸೇಠ್ ಹೇಳ್ತಾರೆ.
ಹಾಂ, ಕಾಲ ಕಳೆದ ಸುದರ್ಶನ ಯುವಕನಾದ. ನಗರದ ಸಾಗರದತ್ತ ಶ್ರೇಷ್ಠಿ ಸಹ ಇದ್ದ. ಅವನ ಪತ್ನಿ ಹೆಸರು ಸಾಗರಸೇನೆ, ಅವನ ಕನ್ಯೆ ಹೆಸರು ಮನೋರಮೆ ಅಂತ. ಅವಳ ಜೊತೆ ಇವನನ್ನು ಸುದರ್ಶನನಿಗೆ ಮದುವೆಯನ್ನು ಮಾಡು. ಒಂದಿನ ವೃಷಭದತ್ತ ಶ್ರೇಷ್ಠಿ ಸಮಾಧಿಗುಪ್ತ ಮುನಿಗಳ ದರ್ಶನಕ್ಕೆ ಹೋದ. ಅವರ ಉಪದೇಶ ಕೇಳಿ ವೈರಾಗ್ಯ ಬಂದು ಶ್ರೇಷ್ಠಿ ಜಿನದೀಕ್ಷೆಯನ್ನು ತಗೊಂಡ. ಅಲ್ಲಿಂದ ಸುದರ್ಶನನಿಗೆ ಕೆಲಸ ಬಿತ್ತು, ಎಲ್ಲದು ಜವಾಬ್ದಾರಿ ಬಿತ್ತು ಮನೆದೆಲ್ಲ. ಸುದರ್ಶನ ಆ ದೇಶದ ಶ್ರಾವಕನಾಗಿದ್ದ, ಉತ್ತಮ ಶ್ರಾವಕನಾಗಿದ್ದ, ವ್ರತ ಧರ್ಮವನ್ನು ಪಾಲಿಸ್ತಾ ಇದ್ದ, ದಾನಾದಿ ಪುಣ್ಯಗಳನ್ನು ಮಾಡ್ತಾ ಇದ್ದ. ಮಗಧದ ರಾಜನಾದಂಥ ಗಜವಾಹನ ಅಂತ ಮಹಾರಾಜ ಇದ್ದ. ಆ ಮಹಾರಾಜಂಗೂ ಸುದರ್ಶನ ಸೇಟು ಭಾಳ ದೋಸ್ತರಿದ್ದರು. ಒಂದು ದಿನ ಮಹಾರಾಜನ ರಾಜ, ರಾಜನ ಹೆಂಡತಿ ಮಹಾರಾಣಿ ಮತ್ತು ಸುದರ್ಶನ ಸೇಟು ಮೂರು ಜನ ತೋಟದಲ್ಲಿ ಓಡಾಡ್ತಾ ಇದ್ದರು. ಆವಾಗ
ವನವಿಹಾರಕ್ಕೆ ಹೋಗಿದ್ರು.
ಸುದರ್ಶನನನ್ನು ನೋಡಿ ಅವಳ ರಾಣಿ
ಇಷ್ಟು ಆಗಿತ್ತು ರೀ ದೀದಿ.
ಇದಾಗಿತ್ತು.
ಆಗಿದ್ದನ್ನ ರಿಪೀಟ್ ಮಾಡೋದು.
ಆಯಿತಾ, ಅವಳನ್ನು ನೋಡಿ ಮೋಹಿಸಿಬಿಡ್ತಾಳೆ. ಆದರೆ ಏನು ಮಾಡಬೇಕು? ಹಾಗೆ ಹೀಗೆ ಒಪ್ಕೊಳ್ಳಲ್ಲ. ಮದುವೆ ಆದವರು, ಮದುವೆ ಆದಂಥ ಗಂಡು ಯಾವತ್ತೂ ಕೂಡ ಪರಸ್ತ್ರೀಯನ್ನು ಅಪೇಕ್ಷೆ, ಪರಸ್ತ್ರೀನೇ ಇದ್ದಾಳೆ, ಯಾಕೆಂದರೆ ಮಹಾರಾಜನ ಹೆಂಡತಿ ಇದ್ದಾಳೆ ಅವಳು, ಕನ್ಯೆ ಅಲ್ಲ.
ಹ್ಮ್ ಹ್ಮ್
ಒಂದು ಪಕ್ಷ ಕನ್ಯೆ ಬಂದು ಕಾಡಿದ್ರೂ ಕೂಡ ಯಾರು ತನ್ನ ಹೆಂಡತಿ ಬಗ್ಗೆ ಗೌರವ ಇಟ್ಕೊಂಡಿದ್ದಾನೆ, ಅವಳ ಜೀವನ ಹಾಳಾಗಬಾರ್ದು ಅಂತ ಅಂದ್ಕೊಂಡಿರ್ತಾನೆ, ಅವನು ಯಾವತ್ತೂ ಇನ್ನೊಂದು ಮದುವೆಗೆ ಒಪ್ಕೊಳ್ಳೋದಿಲ್ಲ. ಆದರೆ ಇಲ್ಲಿ ಇದಾಗತ್ತೆ, ಅವನು ದಿನ ಮುನಿಯಾಗಿ ಮನೆಯಲ್ಲಿದ್ದರೂ ಕೂಡ ನಾನು ಯಾವಾಗ ಮುನಿ ಆಗ್ತೀನಿ, ಯಾವಾಗ ರತ್ನತ್ರಯ ಧಾರಣೆ ಮಾಡ್ತೀನಿ ಅಂತಲೇ ವಿಚಾರ ಮಾಡ್ತಿರ್ತಾನೆ.
ಹ್ಮ್
ಹೀಗಿರ್ಬೇಕಾದ್ರೆ ಅವಳೇನು ಮಾಡ್ತಾಳೆ, ತನ್ನ ದಾಸಿಯನ್ನು ಕಳಿಸಿ ಇವನು ಪ್ರತಿ ಅಷ್ಟಮಿ ಚತುರ್ದಶಿಗೆ ನಗ್ನವಾಗಿ ಸ್ಮಶಾನದಲ್ಲಿ ನಿಂತು ಸಾಮಾಯಿಕವನ್ನು ಮಾಡ್ತಾ ಇರ್ತಾನೆ.
ಹ್ಮ್
ಆ ಸಮಯದಲ್ಲಿ ಅವನನ್ನು ಹೊತ್ಕೊಂಡು ಹೋಗಿಬಿಡ್ತಾರೆ. ಹೊತ್ಕೊಂಡು ಹೋಗಿ ರಾಣಿ ರೂಮ ಮನೇಲಿ ಇಡ್ತಾರೆ. ಅವಳು ಭಾಳ ಕಾಟ ಕೊಡ್ತಾಳೆ ಇಡೀ ರಾತ್ರಿ.
ಹ್ಮ್
ಆದರೆ ಅವನು ಏನಂದ್ರೂ ಅವಳು ಹೇಳಿದ ಹಾಗೆ ಕೇಳೋದಿಲ್ಲ. ಆಗ ತಾನೇ ಮೈಯೆಲ್ಲ ಚುರುಕೊಂಡು ಪರಚ್ಕೊಂಡು ಗಾಯ ಮಾಡಿಕೊಂಡು ಜೋರಾಗಿ ಕಿರ್ಚ್ಕೋತಾಳೆ. ಕಿರ್ಚ್ಕೊಂಡಾಗ ರಾಜ ಎಲ್ಲ ಬಂದರು, ಬಂದು ನೋಡ್ತಾರೆ, ಅವನು ಸಾಮಾಯಿಕದಲ್ಲಿದ್ದಾನೆ, ಅವನು ಯಾಕೆ ಮಾತಾಡ್ತಾನೆ, ಏನಾಗುತ್ತೋ ಆಗಲಿ ಅಂಥೇಳಿ ಅವನಿಗೆ ಬೆಳಗ್ಗೆ ಏನು ಮಾಡ್ತಾರೆ, ಶೂಲಕ್ಕೆ ಅಂದರೆ ನೇಣು ಹಾಕೋದಕ್ಕೆ ಹೇಳ್ತಾರೆ.
ಹ್ಮ್.
ಆ ಹಗ್ಗ ಏನಾಗುತ್ತೆ, ಹಾರ ಆಗಿಬಿಡುತ್ತೆ.
ಓ ಏನು ಮಾಡಿ.
ಶಿಕ್ಷೆಯನ್ನು ಕೊಟ್ಟಾಗ ಹಾರ ಆದಾಗ ರಾಜನಿಗೆ ಅರ್ಥ ಆಗುತ್ತೆ, ತಪ್ಪು ಸುದರ್ಶನ ಸೇಟುದಲ್ಲ, ನನ್ನ ಹೆಂಡತಿ ಇದು, ರಾಣಿದು ಅಂತ ಹೇಳಿ ಆಗ ಪಶ್ಚಾತ್ತಾಪ ಪಟ್ಟು ಅವನು ಕೂಡ ದೀಕ್ಷೆಯನ್ನು ತಗೊಂಡು ಹೋಗ್ತಾನೆ. ಸುದರ್ಶನ ಸೇಟು ಕೂಡ ನಿಯಮ ಮಾಡಿರ್ತಾನೆ, ಈ ಒಂದು ಉಪಸರ್ಗ ದೂರ ಆಯಿತು ಅಂದರೆ ನಾನು ದೀಕ್ಷೆ ತಗೋತೀನಿ ಅಂತ ಅವನು ಕೂಡ ದೀಕ್ಷೆ ತಗೊಂಡು ಹೋಗ್ತಾನೆ.
ಹ್ಮ್.
ಮುಂದೆ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಳ್ತಾರೆ. ಯಾರು? ಸುದರ್ಶನ ಸೇಠ, ಸುದರ್ಶನ ಮುನಿಗಳು ಕೇವಲ ಜ್ಞಾನ ಪಡ್ಕೊಳ್ತಾರೆ. ಆಮೇಲೆ ಪಟ್ನಾದಲ್ಲಿ ಗುಲ್ಜಾರ್ ಬಾಗ್ ಅಂತ ಹೇಳಿ ಒಂದು ಕೆರೆ ಇದೆ, ಅದು ಸುತ್ತಮುತ್ತ ತೋಟ ಇದೆ. ಅಲ್ಲಿ ಆ ದಂಡೆ ಮೇಲೆ ಆ ತೋಟದಲ್ಲಿ ವನದಲ್ಲಿ ಅವನು ಪೌಷ್ಯ ಶುಕ್ಲ ಪಂಚಮಿ ಅಂದರೆ ಹೆಚ್ಚು ಕಡಿಮೆ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಡಿಸೆಂಬರ್ದಲ್ಲಿ ಪೌಷ್ಯ ಶುಕ್ಲ ಪಂಚಮಿ ದಿನ
ಪೌಷ ಶುಕ್ಲ ಪಂಚಮಿಯ ದಿನ,
ಪುಷ್ಯ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ನಿರ್ವಾಣವನ್ನು ಹೊಂದುತ್ತಾರೆ. ಮತ್ತೇನಿದೆ?
ಪೌಷ ಮಾಸದ ಶುಕ್ಲ
ಶುಕ್ಲ ಪಕ್ಷದ ಪಂಚಮಿ. ರೇವತಿ ರಾಣಿ ಯಾತಕ್ಕೆ ಪ್ರಸಿದ್ಧಿಯವಳು?
ಇವಳು ಅಮೂಢ ದೃಷ್ಟಿ.
ಅಮೂಢ ದೃಷ್ಟಿ. ಯಾವುದಕ್ಕೆ?
ಅಮೂಢ ದೃಷ್ಟಿ.
ಅಮೂಢ.
ಮಿಥ್ಯಾತ್ವ.
ನಿಶಂಕಿತಾಂಗಕ್ಕೆ ಯಾರು ಪ್ರಸಿದ್ಧ ಇದೆ?
ಅನಂತಮತಿ. ಅಯ್ಯೋ, ಅಂಜನ್ ಚೋರ್.
ಅಂಜನ ಚೋರ. ನಿಕಾಂಕ್ಷಾಂಗದಲ್ಲಿ
ಅನಂತಮತಿ.
ನಿರ್ವಿಚಿಕಿತ್ಸಾಂಗದಲ್ಲಿ ಉದ್ದಾಯನ
ಉದಾಹರಣೆ.
ಉದಯನ್ ರಾಯ.
ರಾಜ. ಅಮೂಢ ದೃಷ್ಟಿ ಅಂಗದಲ್ಲಿ
ರೇವತಿ ರಾಣಿ.
ರೇವತಿ ರಾಣಿ.
ರೇವತಿ ರಾಣಿ. ಉಪಗೋಹನ ಅಂಗದಲ್ಲಿ ಜಿನದತ್ತ ಸೇಠ.
ವಜ್ರ ವಜ್ರ ಜಿನದತ್ತ
ಜಿನದತ್ತ ಸೇಠ,
ಜಿನದತ್ತ ಶ್ರೇಷ್ಠಿ.
ಶ್ರೇಷ್ಠಿ ಜಿನದತ್ತ ಸೇಟು. ಆಮೇಲೆ ಸ್ಥಿತೀಕರಣಾಂಗದಲ್ಲಿ
ವಾರಿಷೇಣ ಮುನಿ ಮಹಾರಾಜ.
ವಾರಿಷ ಮುನಿ.
ವಾರಿಷೇಣ ಮುನಿ.
ವಾರಿಷೇಣ ಮುನಿ ಮಹಾರಾಜ.
ಮಾರ್ಗ ಪ್ರಭಾವನ ಅಂಗದಲ್ಲಿ ವಜ್ರಕುಮಾರ ವಜ್ರಕುಮಾರ ಮುನಿ.
ವಜ್ರಜ. ವಜ್ರಕುಮಾರ. ವಜ್ರಕುಮಾರ ಮುನಿ.
ವಾತ್ಸಲ್ಯಾಂಗದಲ್ಲಿ ವಿಷ್ಣುಕುಮಾರ ಮುನಿ.
ವಿಷ್ಣುಕುಮಾರ.
ಇದರಲ್ಲಿ ಈಗ ರೇವತಿ ರಾಣಿ ಕಥೆಯನ್ನು ಕೊಡ್ತಾರೆ. ರೇವತಿ ರಾಣಿ ಹೇಗೆ? ವಿಜಯಾರ್ಧ ಪರ್ವತದ ದಕ್ಷಿಣ ಶ್ರೇಣಿಯಲ್ಲಿ ಮೇಘಕೂಟ ಅಂತ ಒಂದು ನಗರ ಇತ್ತು. ಅದರ ರಾಜ ಚಂದ್ರಪ್ರಭ. ಅವನ ಮಗ ಚಂದ್ರಶೇಖರನಿಗೆ ರಾಜ್ಯ ಕೊಟ್ಟು ಪರೋಪಕಾರ ಮತ್ತು ವಂದನಾ ಮತ್ತು ಭಕ್ತಿಗಾಗಿ ಕೆಲವೊಂದು ವಿದ್ಯೆಗಳನ್ನು ಧಾರಣೆ ಮಾಡಿ, ವಿದ್ಯಾಧರ ರಾಜರಿದ್ದರು, ಅವರಿಗೆ ವಿದ್ಯೆಗಳಿರುತ್ತಲ್ಲ, ಒಂದೆರಡು ಇದನ್ನಿಟ್ಕೊಂಡು ಕ್ಷುಲ್ಲಕ ದೀಕ್ಷೆಯನ್ನು ತಗೊಂಡು ಹೊರಟೋದ್ರು. ವಂದನ ಮತ್ತು ಭಕ್ತಿ ಕೆಲವೊಂದು ವಿದ್ಯೆಗಳನ್ನು ಧಾರಣೆ ಮಾಡುತ್ತಾ ದಕ್ಷಿಣ ಮಥುರೆಗೆ ಹೋಗಿ ಗುಪ್ತಾಚಾರ್ಯರು ಅನ್ನೊಬ್ಬರ ಕ್ಷುಲ್ಲಕ ದೀಕ್ಷೆಯನ್ನು ತೆಗೆದುಕೊಂಡ್ರು.
ಯಾರು?
ಗುಪ್ತಾಚಾರ್ಯ ಕ್ಷುಲ್ಲಕ ದೀಕ್ಷೆಯನ್ನು ತಗೊಂಡ್ರು.
ಚಂದ್ರಪ್ರಭ ರಾಜ ದೀಕ್ಷೆಯನ್ನು ತಗೊಂಡ್ರು. ಗುಪ್ತಾಚಾರ್ಯರ ಹತ್ರ ಕ್ಷುಲ್ಲಕ ದೀಕ್ಷೆಯನ್ನು ತಗೊಂಡ್ರು. ಒಮ್ಮೆ ಆ ಕ್ಷುಲ್ಲಕರು ವಂದನೆ ಭಕ್ತಿ ಮಾಡಲು ಉತ್ತರ ಮಥುರೆಗೆ ಹೊರಡಲು ಸಿದ್ಧರಾದರು. ಉತ್ತರದಲ್ಲಿರೋ ಮಥುರಾ ನಗರಕ್ಕೆ ಹೋಗಬೇಕು ಅಂತ ಸಿದ್ಧರಾದರು. ಆಗ ಗುಪ್ತಾಚಾರ್ಯರಿಗೆ ಯಾರಿಗೆ ಏನಾದರೂ ಹೇಳೋದಿದೆಯಾ, ಯಾರಿಗಾರು ಆ ಕಡೆ ಹೋದರೆ ಅಂತ ಕೇಳಿದರು. ಆಗ ಗುಪ್ತಾಚಾರ್ಯರು ಸುವ್ರತ ಮುನಿಗಳಿಗೆ ವಂದನೆಯನ್ನು ಮತ್ತು ವರುಣರಾಜನ ಮಹಾರಾಣಿಯಾದ ರೇವತಿಗೆ ಆಶೀರ್ವಾದವನ್ನು ಹೇಳಿ. ಏನು ಹೇಳ್ತಾರೆ? ಸುವ್ರತ ಅಂತ ಮುನಿಗಳಿದ್ದಾರೆ, ಅವರಿಗೆ ವಂದನೆಯನ್ನು ಹೇಳಿ, ಅವರಿಗೆ ನಮೋಸ್ತು ಹೇಳಿ, ಆಮೇಲೆ ರೇವತಿ ರಾಣಿಗೆ ಆಶೀರ್ವಾದ ಹೇಳಿ ಅಂತ ಹೇಳ್ತಾರೆ.
ಆಶೀರ್ವಾದ.
ಕ್ಷುಲ್ಲಕರು 3 ಬಾರಿ ಕೇಳಿದರು, ಮುನಿಗಳು ಅದನ್ನೇ ಹೇಳಿರು. ಒಂದ್ಸಲ ಅಲ್ಲ 3 ಸಲ ಕೇಳಿರು, ಆದರೆ ಅದನ್ನೇ ಹೇಳಿರು.
ಅದನ್ನೇ ಹೇಳಿದರು.
ಏನಂತ ಹೇಳಿರು?
ಆಕೆ ಆಶೀರ್ವಾದ.
ಸುವ್ರತ ಮುನಿಗಳಿಗೆ ನಮೋಸ್ತು ಹೇಳಿ ರೇವತಿ ರಾಣಿಗೆ ಆಶೀರ್ವಾದ ಹೇಳಿ ಅದನ್ನೇ ಹೇಳಿರು.
ನಮೋಸ್ತು ಹೇಳಿ ರೇವತಿ ರಾಣಿಗೆ ಆಶೀರ್ವಾದ ಹೇಳಿ.
ಆಯಿತು. ಅಲ್ಲಿ 11 ಅಂಗದ ಜ್ಞಾನಿಯಾದ ಭವ್ಯಸೇನ ಅಂತ, 11 ಅಂಗದ ಜ್ಞಾನಿ ಭವ್ಯಸೇನ ಅಂತ ಆಚಾರ್ಯರಿದ್ದರು. ಉಳಿದ ಧರ್ಮಾತ್ಮರಿದ್ದರು, ಅವ್ರ ಹೆಸರನ್ನು ಸಹ ಹೇಳಲಿಲ್ವಲ್ಲ.
ಆಕೆ
11 ಅಂಗಧಾರಿಯಿಂದ ಹೆಸರು ಹೇಳಲಿಲ್ಲ, ಇವ್ರ ಹೆಸರು ಹೇಳಿರಲ್ಲ ಅಂತ ಹೇಳಿ ಅನ್ಗುತ್ತೆ. ಅಲ್ಲಿಂದ ಹೋದ ನಂತರ ಸುವ್ರತ ಮುನಿಗಾಗಿ ಗುಪ್ತಾಚಾರ್ಯರ ವಂದನೆಯನ್ನು ತಿಳಿಸಿದರು. ಸುವ್ರತ ಮುನಿ ಪರಮ ವಾತ್ಸಲ್ಯ ಭಾವವನ್ನು ತೋರಿಸಿದರು. ಅವರ ದರ್ಶನ ಮಾಡಿ ಭವ್ಯಸೇನರ ನಿವಾಸ ಸ್ಥಾನಕ್ಕೆ ಹೋದರು. ಕ್ಷುಲ್ಲಕರು ಅಲ್ಲಿ ಹೋದ ಮೇಲೆ ಭವ್ಯಸೇನನ್ನು ಯಾವುದೇ ಸಂಭಾಷಣೆ ಮಾಡದೆ ಶೌಚಕ್ಕಾಗಿ ಹೊರಗಡೆ ಹೋಗುವಾಗ ಕ್ಷುಲ್ಲಕರು ಕಮಂಡಲನ್ನು ತೆಗೆದುಕೊಂಡು ಅವರ ಜೊತೆಗೆ ದೊಡ್ಡ ಮುನಿಗಳು ಹೊರಟ್ರೆ ಅವ್ರ ಕಮಂಡಲು ಹಿಡ್ಕೊಂಡು ಹೋಗ್ತಾರೆ. ಅವ್ರು ಶೌಚಕ್ಕೆ ಹೊರಟಿದ್ರು ಭವ್ಯಸೇನ ಮುನಿಗಳು. ಕ್ಷುಲ್ಲಕರು ಏನು ಮಾಡ್ರು, ಅವ್ರ ಕಮಂಡಲು ಹಿಡ್ಕೊಂಡು ಹೊರಟರು. ಏನು ಮಾಡಿರೋ ಪರೀಕ್ಷೆ ಮಾಡಬೇಕಂದ್ರೆ ಇವ್ರಿಗೆ ಹೇಳಲಿಲ್ವಲ್ಲ, ನಮೋಸ್ತು ಹೇಳಲಿಲ್ವಲ್ಲ ಅವ್ರ ಗುರುಗಳು ಗುಪ್ತಾಚಾರ್ಯರು. ಏಕೆ ಪರೀಕ್ಷೆ ಮಾಡಂತೇಳಿ ವಿಕ್ರಿಯ ಅವ್ರ ವಿದ್ಯೆಗಳು ಇಟ್ಕೊಂಡಿದ್ರಲ್ಲ ವಿದ್ಯಾಧರಾಗಿದ್ದು, ಅದರ ಶಕ್ತಿಯಿಂದ ಏನು ಮಾಡಿರೋ ದಾರಿ ಎಲ್ಲ ಹಸಿರು ಹುಲ್ಲು ಮಾಡಿಬಿಟ್ರು.
ಕಮಂಡಲಲ್ಲಿ ಎಲ್ಲ ಹೆಸರು.
ಎಲ್ಲೂ ಜಾಗ ಹೆಜ್ಜೆ ಇಡೋಕ್ಕೆ ಜಾಗ ಇರಬಾರ್ದು, ಹಂಗೆ ಹಸಿರು ಹುಲ್ಲು. ಇದೆಲ್ಲ ಕ್ರಿಕೆಟ್ ಆಡೋಕ್ಕೆ ಮಾಡೋಕ್ಕೆಲ್ಲ ಗ್ರೌಂಡಲ್ಲೆಲ್ಲ ಹಸಿರ್ದು ಇದು ಮಾಡಿರ್ತಾರಲ್ಲ, ಆ ಥರ ಮಾಡಿ. ಆ ಮಾರ್ಗ ನೋಡಿ ಕ್ಷುಲ್ಲಕರು ಹೇಳಿದರು, ಇವುಗಳನ್ನು ಆಗಮದಲ್ಲಿ ಜೀವವೆಂದು ಹೇಳಿದ್ದಾರೆ. ಭವ್ಯಸೇನರು ಆಗಮದಲ್ಲಿ ರುಚಿ ಹಾಗೂ ಶ್ರದ್ಧೆ ಇಲ್ಲದಂತೆ ಮಾಡುತ್ತಾ ಹುಲ್ಲಿನ ಮೇಲೆ ನಡ್ಕೊಂಡು ಹೊರಟೋದರು. ಕ್ಷುಲ್ಲಕರು ವಿಕ್ರಿಯಾದಿಂದ ಕಮಂಡಲದಲ್ಲಿರೋ ನೀರನ್ನೆಲ್ಲ ಖಾಲಿ ಮಾಡಿಬಿಟ್ರು. ಯಾವಾಗ ಶುದ್ಧಿ ಸಮಯ ಬಂತೋ ಆಗ ಕಮಂಡಲಿನಲ್ಲಿ ನೀರಿರಲಿಲ್ಲ. ಆಗ ಯಾವುದೇ ವಿಚಾರವನ್ನು ಮಾಡದೆ ಏನು ಮಾಡ್ತಾರವರು?
ಕೆಲವರು
ಆಶ್ಚರ್ಯ ಆಯಿತು, ಕಮಂಡಲ ನೀರಿಲ್ವಲ್ಲ. ಅವ್ರು ಸ್ವಚ್ಛ ಸರೋವರದ ನೀರನ್ನು, ಅಲ್ಲೇ ಒಂದು ಕೆರೆ ಇತ್ತು, ಆ ಇದರ ನೀರು ತಗೊಂಡು ಆ ನೀರಿಂದ ಶುಚಿಯನ್ನು ಮಾಡಿಕೊಂಡ್ರು, ಮಣ್ಣಿಂದ ಶುದ್ಧಿಯನ್ನು ಮಾಡಿಕೊಂಡ್ರು.
ಸೋಷಿಯಲ್.
ಈ ಎಲ್ಲ ಕ್ರಿಯೆಗಳನ್ನು ನೋಡಿ ಅವರನ್ನು ಮಿಥ್ಯಾದೃಷ್ಟಿಯಿಂದ ತಿಳಿದು ಕ್ಷುಲ್ಲಕರು ಭವ್ಯಸೇನರ ಹೆಸರನ್ನು ಅಭವ್ಯಸೇನ ಅಂತ ಇಟ್ಟರು. ಪರೀಕ್ಷೆ ಮಾಡಿ ನೋಡಿರು, ಪರೀಕ್ಷೆ ಅವ್ರು ಫೇಲ್ ಆದರು. ಅದಕ್ಕೆ ಅವ್ರು ಏನು ಮಾಡಿರು, ಭವ್ಯಸೇನ ಹೆಸರನ್ನು ಅಭವ್ಯಸೇನ ಅಂತ ಹೆಸರಿಟ್ರು.
ಅಭವ್ಯ.
ನಂತರ ಕ್ಷುಲ್ಲಕರು ಮರುದಿನ ಪೂರ್ವ ದಿಕ್ಕಿನಲ್ಲಿ ಪದ್ಮಾಸನ ಕುಳಿತು ನಾಲ್ಕು ಮುಖಗಳಿಂದ ಹಾಗೂ ಯಜ್ಞ ಯಾಗಾದಿಗಳಿಂದ ಸಹಿತವಾದ ದೇವ ಮತ್ತು ರಾಕ್ಷಸನಿಂದ ವಂದಿತನಾದ ಬ್ರಹ್ಮರೂಪವನ್ನು ಧರಿಸಿದರು. ರಾಜ ಹಾಗೂ ಭವ್ಯಸೇನಾದಿ ಉಳಿದ ಜನರು ಅಲ್ಲಿ ಹೋದರು. ಆದರೆ ರೇವತಿ ರಾಣಿ ಜನರಿಂದ ಪ್ರೇರೇಪಿಸಿದರೂ ಅಲ್ಲಿಗೆ ಹೋಗಲಿಲ್ಲ. ಅವಳು ಬ್ರಹ್ಮ ಎಂಬ ಹೆಸರಿನ ದೇವ ಯಾರು ಅಂತ ಕೇಳಿದರು. ಈ ಪ್ರಕಾರ ಮತ್ತೆ ಆ ಕ್ಷುಲ್ಲಕನು ದಕ್ಷಿಣ ದಿಕ್ಕಿನಲ್ಲಿ ಗರುಡನ ಮೇಲೆ ಆಸೀನನಾಗಿ ನಾಲ್ಕು ಭುಜಗಳಿಂದ ಸಹಿತನಾಗಿ ಗದೆ ಶಂಖ ಇತ್ಯಾದಿಯನ್ನು ಧಾರಣೆ ಮಾಡಿ ನಾರಾಯಣನ ರೂಪವನ್ನು ವಿಷ್ಣುವಿನ ರೂಪವನ್ನು ಧರಿದ. ಪಶ್ಚಿಮ ದಿಕ್ಕಿನ ಎತ್ತಿನ ಮೇಲೆ ಆಸೀನನಾಗಿ ಹಾಗೂ ಅರ್ಧಚಂದ್ರ ಜಟಾಧಾರಿ ಪಾರ್ವತಿ ಸಮೂಹದ ಸಹಿತನ ಶಂಕರನ ರೂಪವನ್ನು ಧರಿಸ್ದ.
ಆದರೂ ರೇವತಿ ರಾಣಿ ವಿಷ್ಣು ನೋಡೋಕ್ಕೂ ಹೋಗಲಿಲ್ಲ, ಈಶ್ವರನ ನೋಡೋಕ್ಕೂ ಶಿವನ ನೋಡೋಕ್ಕೂ ಹೋಗಲಿಲ್ಲ. ಆದರೂ ರೇವತಿ ರಾಣಿ ಕೊನೆಗೆ ಆ ಕ್ಷುಲ್ಲಕರು ಏನು ಮಾಡ್ತಾರೆ, ಉತ್ತರ ದಿಕ್ಕಲ್ಲಿ ಸಮೋಸರಣ ಮಧ್ಯದಲ್ಲಿ 8 ಪ್ರಾತ್ಯಾರ ಸುಶೋಭಿತವಾದ ದೇವ ಮನುಷ್ಯ ವಿದ್ಯಾಧರ ಮತ್ತು ಮುನಿ ಸಮೂಹದಿಂದ ವಂದಿತರಾದ ಪರ್ಯಂಕಾಸನದಲ್ಲಿ ಕುಳಿತ ತೀರ್ಥಂಕರ ಭಗವಾನರ ರೂಪವನ್ನು ಧರಿಸಿ
ಹ್ಮ್.
ತೀರ್ಥಂಕರ ರೂಪ ಹಾಕೊಂಡು ಬಂದ. ಅಲ್ಲಿಯೂ ಸಹ ಎಲ್ಲ ಜನರು ಹೋದರು, ಆದರೆ ರೇವತಿ ರಾಣಿ ಹೋಗಲಿಲ್ಲ.
ಹೋಗಲಿಲ್ಲ.
ಏಕೆಂದರೆ 9 ನಾರಾಯಣರಿದ್ದಾರೆ, 9 ನಾರಾಯಣರು ಆಗಿ ಹೋಗಿದ್ದಾರೆ, 24 ತೀರ್ಥಂಕರು 24 ತೀರ್ಥಂಕರರು ಆಗಿ ಹೋಗಿದ್ದಾರೆ.
ಬಲಭದ್ರು 9 ಏನ್ರಿ?
ಹ್ಮ್. ಬಲಭದ್ರ 9.
ಬಲಭದ್ರು 9, ರೌದ್ರು 11,
ಹೌದು, ಬಲಭದ್ರನು 9, ನಾರಾಯಣನು 9, ಪ್ರತಿನಾರಾಯಣನು 9 ಜನ,
ಮತ್ತು ಪ್ರತಿನಾರಾಯಣ 9.
9 ಮತ್ತು 12 ಜನ ಚಕ್ರವರ್ತಿ,
12 ಜನ ಚಕ್ರವರ್ತಿ, 24 ಜನ ತೀರ್ಥಂಕರರು,
24 ತೀರ್ಥಂಕರು. ತೀರ್ಥಂಕರು.
11 ರುದ್ರ ಏನು
11 ರುದ್ರರು, 9 ಜನ ನಾರದ.
ಅಲ್ಲ, ಎಲ್ಲಿ ಹೋಗ್ಯಾರ ಅವರು ರುದ್ರ? 11 ಜನ ರುದ್ರ ಎಲ್ಲಿದಾರ್ರಿ ಅವರು? 11 ಜನ ರುದ್ರ
ನರಕದ.
ಎಲ್ಲರೂ ನರಕದಲ್ಲೇ ಇದ್ದಾರೆ.
ನರಕ.
ಇದು ಯಾರೋ ಮಾಯಾವಿ ಇದ್ದಾನೆ, 25ನೇ ತೀರ್ಥಂಕರ ಆಗೋದೇ ಇಲ್ಲ, 24 ತೀರ್ಥಂಕರ ಆಗೋಗಿದ್ದಾರೆ, ಆಗಲ್ಲ.
25ನೇ ತೀರ್ಥ, 25 ಆಗಲ್ಲ.
ಆದರೆ ನೀವು ಯಾರೋ ಮಾಯಾವಿ ಇದ್ದಾನೆ ಅಂತ ಹೇಳಿದರು. ಮರುದಿನ ಆಹಾರಚರ್ಯೆಯ ಸಮಯದಲ್ಲಿ ಕ್ಷುಲ್ಲಕರು ರೋಗಗ್ರಸ್ತನಾಗಿ ಬಳಲುವ ಒಬ್ಬ ಕ್ಷುಲ್ಲಕ ವೇಷ ಧರಿಸಿ ರೇವತಿ ರಾಣಿ ಹತ್ರ ಬಂದರು. ಅವ್ರು ಕ್ಷುಲ್ಲಕರಿದ್ದರು, ಆದರೆ ಅದರಲ್ಲೂ ರೋಗಗ್ರಸ್ತ ನರಳ್ಕೊಂಡು ರೋಗಿ ಥರ ಬಂದರು.
ಹ್ಮ್.
ಬಂದು ಅರಮನೆ ಹತ್ತಿರ ಸಮೀಪ ಬಂದ ತಕ್ಷಣ ಮಾವಿಯನ್ನು ಮೂರ್ಛೆ ಹೋಗಿ ಬಿದ್ದುಬಿಟ್ರು.
ಹ್ಮ್.
ರೇವತಿ ರಾಣಿ ಈ ಸುದ್ದಿಯನ್ನು ತಿಳಿದು ಭಕ್ತಿಪೂರ್ವಕವಾಗಿ ಅವರನ್ನು ಎಬ್ಬಿಸಿ ಅವರನ್ನು ಉಪಚರಿಸಿ ಮತ್ತು ಅವರಿಗೆ ಉಪಚಾರ ಮಾಡಲು ಆ ಕ್ಷುಲ್ಲಕರು ಆಹಾರ ಮಾಡಿ ದುರ್ಗಂಧವಾದ ವಾಂತಿ ಮಾಡಿಕೊಂಡ್ರು.
ಹ್ಮ್.
ರಾಣಿ ವಾಂತಿಯನ್ನು ಕೂಡ ಸ್ವಚ್ಛ ಮಾಡಿ, ನಾನು ಇವ್ರ ಪ್ರಕೃತಿಗೆ ವಿರೋಧ, ಅಂದರೆ ಇವ್ರ ಶರೀರಕ್ಕೆ ಆಗದಲ್ಲೇ ಇರುವಂಥ ಊಟ ಕೊಟ್ಬಿಟ್ನೇನು, ಅದಕ್ಕೆ ಹೀಗಾಯಿತು, ನನ್ನನ್ನು ಕ್ಷಮಿಸಿ ಅಪಥ್ಯವಾದ ಆಹಾರವನ್ನು ಕೊಟ್ಟೆ ಅಂತ ಹೇಳಿ ಕ್ಷುಲ್ಲಕರತ್ರ ತನ್ನ ಶರೀರವನ್ನು ಬಿಟ್ಟು ಆನಂದ ಗುಪ್ತಾಚಾರ್ಯರ ಆಶೀರ್ವಾದವನ್ನು ಕೇಳಿದರು.
ಹ್ಮ್. ಅಂತ. ಹ್ಮ್.
ಮತ್ತು ಜನರ ಮಧ್ಯೆ ರಾಣಿಯ ಅಮೂಢ ದೃಷ್ಟಿಯ ಬಳಿ ಪ್ರಶಂಸ. ಕ್ಷುಲ್ಲಕರು ಏನು ಮಾಡಿರೋ, ನೀವೆಲ್ಲ ಇಷ್ಟೆಲ್ಲ ಮಾಡಿರಿ, ಆದರೆ ರಾಣಿ ಯಾವುದನ್ನು ನಂಬಲಿಲ್ಲ, ಇವಳು ನಿಜವಾಗಿಯೂ ಕೂಡ ಅಮೂಢ ದೃಷ್ಟಿ ಅಂಗವನ್ನು ಪಾಲಿಸತಕ್ಕಂಥ ಮಹಾ ಮಹಿಳೆ ಇದ್ದಾಳೆ ಅಂತ ಹೊಗಳಿರು. ಇದೆಲ್ಲವನ್ನು ಮಾಡಿ ಕ್ಷುಲ್ಲಕರು ತಮ್ಮ ಸ್ಥಾನಕ್ಕೆ ರಾಜ ವರುಣ ಮಗ ಶಿವಕೀರ್ತಿಗೆ ರಾಜ್ಯವನ್ನು ನೀಡಿ ತಪಸ್ಸನ್ನು ಮಾಡಿ ಮಹೇಂದ್ರ ಸ್ವರ್ಗದಲ್ಲಿ ದೇವನಾದ. ಹಾಗೂ ರೇವತಿ ರಾಣಿ ತಪಸ್ಸನ್ನು ಮಾಡಿ ಬ್ರಹ್ಮ ಸ್ವರ್ಗದಲ್ಲಿ ದೇವನಾಗಿ ಜನಿಸಿದಳು. ಯಾಕೆ ಅಂದರೆ ಸಮ್ಯಕ್ ದರ್ಶನ ಶುದ್ಧ ಆಯಿತು. ಸಮ್ಯಕ್ ದರ್ಶನ ಶುದ್ಧ ಇದ್ದವರು ನರಕಕ್ಕೆ ಹೋಗೋದಿಲ್ಲ.
ಹೋಗೋದಿಲ್ಲ.
4 ಅನುಯೋಗ: ಪ್ರಥಮಾನುಯೋಗ, ಕರ್ಣಾನುಯೋಗ, ಚರಣಾನುಯೋಗ, ದ್ರವ್ಯಾನ.
ಚರಣಾನುಯೋಗ,
ನಮ್ಮ ಜಿನವಾಣಿಯನ್ನು 4 ಶಾಸ್ತ್ರವನ್ನು 4 ಭಾಗ ಮಾಡಿದರೆ ಒಂದೊಂದು ಭಾಗಕ್ಕೆ ಅನುಯೋಗ ಅಂತ ಹೇಳಿ, ಪ್ರಥಮಾನುಯೋಗ, ಕರ್ಣಾನುಯೋಗ, ಚರಣಾನುಯೋಗ.
ಕರ್ಣಾನುಯೋಗ, ಚರಣಾನುಯೋಗ, ದ್ರವ್ಯ.
ಪ್ರಥಮ ಯಾವ ಗ್ರಂಥದಲ್ಲಿ ತೀರ್ಥಂಕರ, ಚಕ್ರವರ್ತಿಯಾದಿ ಮಹಾಪುರುಷರ ಚರಿತ್ರೆ ವರ್ಣನೆಯನ್ನು ಮಾಡಿದರೆ ಆ ಕಥೆಗಳು ಚಾರಿತ್ರ ಅಥವಾ ಪುರಾಣ ಎಂಬ ಹೆಸರನ್ನ ಸಂಬೋಧಿಸಲ್ಪಟ್ಟಿದೆ. ಚರಿತ್ರೆ ಅಂತ ಹೇಳ್ತಾರೆ ಮಹಾವೀರ ಪುರಾಣ, ಪಾರ್ಶ್ವನಾಥ ಚರಿತೆ ಅಂತ ಹೆಸರಿನಿಂದ ಇದೆ.
ಆದಿನಾಥ ಪುರಾಣ, ಆದಿನಾಥ ಪುರಾಣ.
ಕರ್ಣಾನುಯೋಗ ಯಾವ ಗ್ರಂಥದಲ್ಲಿ ಲೋಕಾಲೋಕದ ವಿಭಾಗದ ಉತ್ಸರ್ಪಿಣಿ ಅವಸರ್ಪಿಣಿ ಕಾಲದ ವರ್ತನೆಯ ನಾಲ್ಕು ಗತಿಗಳ ವರ್ಣನೆಯನ್ನು ಮಾಡಿದ್ದಾರೆ ಅದಕ್ಕೆ ಕರ್ಣಾನುಯೋಗ ಅಂತ ಹೇಳ್ತಾರೆ. ಯಾವುದಕ್ಕೆ ಉದಾಹರಣೆ ತ್ರಿಲೋಕಸಾರ, ತ್ರಿಲೋಯ ಪಣ್ಣತಿ ಇವೆಲ್ಲ ಅಂತಾಗಿದೆ. ಚರಣಾನುಯೋಗ ಯಾವ ಶಾಸ್ತ್ರದಲ್ಲಿ ಗೃಹಸ್ಥರ ಮತ್ತು ಮುನಿಗಳ ಚಾರಿತ್ರದ ಉತ್ಪತ್ತಿ, ವಿಕಾಸ, ರಕ್ಷಣೆಯ ವರ್ಣನೆ ಮಾಡಿದ್ದರೆ ಅಂಥ ಶಾಸ್ತ್ರನ ಚರಣಾನುಯೋಗದಲ್ಲಿ ಇಟ್ಟಿದ್ದಾರೆ. ಮೂಲಾಚಾರ, ಪುರುಷಾರ್ಥ ಸಿದ್ಧಿಪಾಯ, ರತ್ನಕರ್ಣಕ ಶ್ರಾವಕಾಚಾರ ಇವೆಲ್ಲ ಏನಿದೆ ಚರಣಾನುಯೋಗ. ಚರಣ ಅಂದರೆ ನಡೆಯೋದು, ನಮ್ಮ ನಡವಳಿಕೆ ಹೇಗಿರಬೇಕು, ನಮ್ಮ ಚಾರಿತ್ರ ಹೇಗಿರಬೇಕು, ಅದರ ಬಗ್ಗೆ ಇರುವಂಥದ್ದು ಚರಣಾನುಯೋಗ. ದ್ರವ್ಯಾನುಯೋಗ ಯಾವ ಶಾಸ್ತ್ರದಲ್ಲಿ 7 ತತ್ವ, 6 ದ್ರವ್ಯ, ಪಂಚಾಸ್ತಿಕಾಯ ಇವುಗಳ ವರ್ಣನೆಯನ್ನು ಮಾಡಿದರೆ ಅಂಥ ಶಾಸ್ತ್ರವನ್ನು ದ್ರವ್ಯ ಆರಿದೆ, ದ್ರವ್ಯಾನುಯೋಗ. ಅದರಲ್ಲಿ ತತ್ವ ಮತ್ತು ದ್ರವ್ಯಗಳದ್ದೇ ವರ್ಣನೆಯನ್ನು ಮಾಡಿದೆ. ಕಷಾಯ ಪೌಡ, ಸಮಯಸಾರ, ಪರಮಾತ್ಮ ಪ್ರಕಾಶ, ದ್ರವ್ಯ ಸಂಗ್ರಹ ಇವೆಲ್ಲ ಏನಿದೆ ದ್ರವ್ಯಾನುಯೋಗದ ಗ್ರಂಥಗಳಿವೆ.
ದ್ರವ್ಯ ಇವರಿ.
4 ಅನುಯೋಗಗಳ ಶಾಸ್ತ್ರದ ಅಧ್ಯಯನದಿಂದ ನಮಗೆ ಜೈನ ಧರ್ಮ ಎಲ್ಲ ವಿಷಯಗಳ ಜ್ಞಾನ ಪ್ರಾಪ್ತ ಆಗುತ್ತೆ. ಅದಕ್ಕಾಗಿ ನಾವು ಪ್ರತಿದಿನ ಏನು ಮಾಡಬೇಕು? ಸ್ವಲ್ಪ ಸಮಯ ಸ್ವಾಧ್ಯಾಯಕ್ಕಾಗಿ ಕೊಡಬೇಕು. ಜೈ ಬೋಲೋ ಜಿನವಾಣಿ ಮಾತಾ.